ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ತೈಲಾಭ್ಯಂಜನ ವಿಧಿ ಹಾಗೆ ಆರತಿ ಹೀಗೆ ಅನೇಕ ವಿಷಯಗಳಿವೆ, ಅದೆಲ್ಲದರ ಬಗ್ಗೆ ತಿಳ್ಕೊಂಡು ಹೋಗೋಣ. ಇದರಲ್ಲಿ ಮೊಟ್ಟ ಮೊದಲಿಗೆ ತೈಲಾಭ್ಯಂಜನದಲ್ಲಿ ಏನು ಅಂಥ ವಿಷಯ ತಿಳಿಲಿಕ್ಕಿದೆ ಅಂತ ಅನ್ನಿಸ್ಬೋದು. ಎಣ್ಣೆ ಹಚ್ಕೊಳ್ಳೋದು, ಹಚ್ತಾರೆ, ಕೂತ್ಕೊಳ್ತೀವಿ, ಹೋಗಿ ಸ್ನಾನ ಮಾಡ್ತೀವಿ, ಅಷ್ಟೇ ಮುಕ್ತಾಯ ಅಂತ. ಅದು ಹಾಗಲ್ಲ. ಏನು ಎಣ್ಣೆಯನ್ನು ಹಚ್ಕೊಳ್ತೀವಿ ಅದರ ಹಿನ್ನೆಲೆ ತುಂಬ ಇದೆ. ಈ Naraka Chaturdashi ಅಂಗವಾಗಿ ಅದು ಬೆಳಗಿನ ಜಾವ ಬೇಗ ಏಳೋದನ್ನ ಅವಶ್ಯವಾಗಿ ಮಾಡಲೇಬೇಕು, ಬೇಗ ಏಳ್ಬೇಕು. ಸೂರ್ಯೋದಯ ಆದಮೇಲೆ ನೀವೇನು ಮಾಡಿದ್ರು ವ್ಯರ್ಥ. ಎಣ್ಣೆ ಹಚ್ಕೊಳ್ಳಿ, ಸ್ನಾನ ಮಾಡಿ, ದಿನ್ಮಿಡಿ ಮಾಡಿದ್ ವ್ಯರ್ಥ. ಆದ್ರಿಂದ ಬೇಗ ಏಳ್ಬೇಕು. ಎದ್ದು ಎಣ್ಣೆಯನ್ನ ಮತ್ತೆ ಸೀಗೆ ಪುಡಿ ಇದೇನೇನಿದೆ ಇದನ್ನೆಲ್ಲ ಹಚ್ಕೊಂಡು ಮುಂದೆ ಸ್ನಾನ ಮಾಡೋ ಮುಂಚೆ ದೇವರಿಗೆ ಸಮರ್ಪಣೆ ಮಾಡಬೇಕು ಇದೆಲ್ಲವನ್ನು. ಕೆಲವ್ರ ಮನೇಲಿ ನೀವು ನೋಡ್ಬೋದು, ಯಾರು ಪೂಜೆಯನ್ನು ಮಾಡ್ತಾರೆ ಅವರು ಬೇಗ ಎದ್ದು ಬಿಡ್ತಾರೆ, ಸ್ನಾನ ಮಾಡ್ತಾರೆ. ಸ್ನಾನ ಮಾಡಾದ್ಮೇಲೆ ದೇವರ ಪ್ರತಿಮೆಗೆಲ್ಲ ಎಣ್ಣೆ ಹಚ್ತಾರೆ. ಆಮೇಲೆ ಸೀಗೆ ಪುಡಿ ಹಾಕಿ ಅಥವಾ ಅದಕ್ಕೆ ತಕ್ಕದಾದ ಪುಡಿ ಏನಿದೆ ಅದನ್ನು ಹಾಕಿ ಆ ಪ್ರತಿಮೆಯನ್ನ ಶುದ್ಧಿ ಮಾಡಿ ಆಮೇಲೆ ದೇವರಿಗೆ ನೈವೇದ್ಯ ಸಮರ್ಪಣೆ ಮಾಡ್ತೀವಲ್ಲ, ಹಣ್ಣು ಹಂಪಲು ಇತ್ಯಾದಿಗಳನ್ನ ಹಾಗೆ ಇದನ್ನ ಸಮರ್ಪಣೆ ಮಾಡಿ ಆಗ ಕೃಷ್ಣನಿಗೆ ತೃಪ್ತಿ ಆಯಿತು ಅಂತ ಅನುಸಂಧಾನ ಮಾಡಿಕೊಂಡು ಆಮೇಲೆ ನಾವು ಆ ಪ್ರಸಾದವನ್ನು ಹಚ್ಕೊಳ್ಳೋದು. ಅದರಿಂದ ತುಂಬಾ ಅನುಗ್ರಹ ಆಗುತ್ತೆ. ಬೆಳಗ್ಗೆ ಬೇಗ ಹೋಗಿ ದೇವರ ಮನೆ ಹತ್ರ ಬಂದು ಆ ಎಣ್ಣೆಯ ಪಾತ್ರೆ ಏನಿದೆ ಅದನ್ನು ದೇವರ ಮುಂದೆ ಇಟ್ಟು ಒಂದು ರಂಗೋಲಿ ಹಾಕಿಟ್ಟು ನಮಸ್ಕಾರವನ್ನು ಮಾಡಿ, ದೇವರೇ ನಿನಗೆ ಇದನ್ನು ಸಮರ್ಪಣೆ ಮಾಡಿದ್ದೀನಿ, ನನಗೆ ಇದರಿಂದ ದೀರ್ಘಾಯುಷ್ಯ ಲಭ್ಯ ಆಗಲಿ, ನಮ್ಮ ಕುಟುಂಬದವರಿಗೆಲ್ಲ ಒಳ್ಳೆಯದಾಗಲಿ ಅಂತ ದೇವರಿಗೆ ಸಮರ್ಪಣೆ ಮಾಡಿ ಆಮೇಲೆ ಅದನ್ನು ಹಚ್ಕೊಳ್ಬೇಕು. ಅದು ಕೂಡ Enne Shastra ಅಂತ ಏನು ಕರಿತೀವಿ ಇನ್ನೊಂದು ಶಬ್ದದಲ್ಲಿ. ಈ Enne Shastra ಸೂರ್ಯೋದಯಕ್ಕಿಂತ ಮೊದಲೇ ಆಗ್ಬೇಕು. ಸೂರ್ಯೋದಯ ಆದ ಮೇಲೆ ಸ್ನಾನ ಒಂದ್ ರೀತಿ ಉಚಿತ ಅನ್ಸಿದ್ರು Enne Shastra ಮಾತ್ರ ಸೂರ್ಯೋದಯಕ್ಕಿಂತ ಮೊದಲೇ ಆಗೋದು ಬಹಳ ವಿಶೇಷ. ಅದರಲ್ಲಿ ಮನೆಯಲ್ಲಿ ಯಾರು ಈ ಎಣ್ಣೆ ಶಾಸ್ತ್ರವನ್ನ ಮಾಡೋದು? ಮನೆಯಲ್ಲಿ ಹೆಂಗಸರು ಮಾಡ್ತಾರೆ Enne Shastra. ಅದು ಕೂಡ ತುಂಬಾ ಹಿರಿಯರು, ಅಂದ್ರೆ ತಾಯಿ ಆಗ್ಬಹುದು, ಅಜ್ಜಿ ಆಗಬಹುದು, ಇಂಥ ಹಿರಿಯರು ಯಾರಿರ್ತಾರೆ ಅವ್ರ ಕೈಲಿ ಹಚ್ಚಿಸ್ಕೊಳ್ಬೇಕು. ಅದ್ರ ಹಿನ್ನೆಲೆ ಏನು? ತಾಯಿ ಹಚ್ಚಿದ್ರೆ ಮಕ್ಕಳಿಗೆಲ್ಲ ಒಳ್ಳೇದಾಗ್ಲಿ ಅಂತ ತುಂಬಾ ಮನಃಪೂರ್ವಕವಾಗಿ ಆಶೀರ್ವಾದ ಮಾಡ್ತಾರೆ. ಮನಸ್ಸು ತುಂಬಾ ವಿಶಾಲ ತಾಯಿದು. ಇನ್ನು ಅಜ್ಜಿದು ಇನ್ನು ವಿಶಾಲವೇ, ಅದಳೇನು ಅವರ ತಾಯಿ. ಹೀಗೆ ವಿಶೇಷವಾದ ಮನೋಭಾವ ಏನಿದೆ ಆ ಮನಸ್ಸಿನಿಂದ ಎಣ್ಣೆಯನ್ನ ಹಚ್ಚಿಸ್ಕೊಂಡ್ರೆ ಒಳ್ಳೇದಾಗತ್ತೆ. ಈ ನಿಟ್ಟಿನಲ್ಲಿ ಮನೆಯಲ್ಲಿದ್ದ ಹೆಂಗಸರು ಯಾರು ದೊಡ್ಡವರಿರ್ತಾರೆ ಅಂಥವ್ರ ಕೈಲಿ ಹಚ್ಚಿಸ್ಕೊಳ್ಳೋದು ಬಹಳ ಶ್ರೇಷ್ಠ.
ಇನ್ನು ಯಾವಾಗ ಎಣ್ಣೆ ಶಾಸ್ತ್ರವನ್ನು ಮಾಡ್ತಾರೆ ಆಗ ಒಂದು ಹಸೆ ಮಣೆ ರಂಗೋಲಿ ಅಂತ ಹಾಕ್ತಾರೆ. ಆ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಚಾಪೆಯನ್ನ ಅಥವಾ ಮಣೆ ಏನಿದೆ ಅದನ್ನು ಹಾಕಿ ಕೂಡಿಸ್ತಾರೆ. ಅದನ್ನ ರಂಗೋಲಿ ಹಾಕೋದು ಬಹಳ ವಿಶೇಷ. ಎಲ್ಲವೂ ಕೂಡ ಮಂಗಳಮಯ. ಅದರ ಆಸನ, ಅದರ ಕೆಳಗಡೆ ರಂಗೋಲಿ, ಇದು ಬಹಳ ಮುಖ್ಯ. ಇದನ್ನ ಹಾಕೊಂಡು ನಂತರ ಕೂಡಿಸ್ತಾರೆ. ಇಬ್ಬಿಬ್ರನ್ನ ಕೂಡಿಸ್ತಾರೆ, ಒಟ್ಟಿಗೆ ಎಂಟು ಜನನ್ನ ಕೂಡಿಸ್ತಾರೆ. ಅದು ವಿಶೇಷ, ಅದೇನು ತೊಂದರೆ ಇಲ್ಲ. ಸಂಖ್ಯೆಯನ್ನ ಇಷ್ಟೇ ಸಂಖ್ಯೆಯಲ್ಲಿ ಕೂಡಿಸ್ಬೇಕು ಜನರನ್ನ ಅಂತಿಲ್ಲ. ಆದ್ರೆ ಎಲ್ರಿಗೂ Enne Shastra ಆಗೋದು ಮಾತ್ರ ಬಹಳ ಮುಖ್ಯ. ಅಭ್ಯಂಜನ ಸ್ನಾನ ಈ Naraka Chaturdashi ದಿವಸ ಅವಶ್ಯವಾಗಿ ಮಾಡಲೇಬೇಕು. ಮಾಡದೇ ಇದ್ರೆ ಅಂಥವ್ರು ನರಕ ಅಂತ ದೇವರೇ ಹೇಳ್ಬಿಟ್ಟಿದ್ದಾನೆ. ಆದ್ರಿಂದ ಆ ಕೃಷ್ಣನ ತೃಪ್ತಿಗೋಸ್ಕರ, ನರಕಾಸುರನ ಸಂಹಾರ ಆಗೋಗಿದೆ, ಅದರ ಒಂದು ವೈಭವಕ್ಕೋಸ್ಕರ ನಾವು ಆ ದೇವರಿಗೆ ಸಮರ್ಪಣೆ ಮಾಡಿ ಎಣ್ಣೆ ಶಾಸ್ತ್ರವನ್ನು ಅವಶ್ಯವಾಗಿ ಮಾಡ್ಕೊಳ್ಬೇಕು. ಇದಾದ್ಮೇಲೆ ಎಣ್ಣೆಯನ್ನು ಹಚ್ಚಬೇಕು. ಹಚ್ಚೋದು ಯಾವ್ದ್ರಿಂದ? ಕೈಯಿಂತಾನೆ ಹಚ್ಚೋದು. ತಲೆ ಮೇಲೆ ಸ್ವಲ್ಪ ಹಾಕ್ತಾರೆ. ಕೆಲವರು ಸುರದೇ ಬಿಡ್ತಾರೆ ತಲೆ ಮೇಲೆ. ಆಗ್ಲೇ ಎಣ್ಣೆ ಶಾಸ್ತ್ರದಲ್ಲೇ ಇಡೀ ಮೈಯೆಲ್ಲ ಎಣ್ಣೆ ಆಗೋಯ್ತು. ಆದ್ರೆ ಹಾಗೆ ಮೈಯೆಲ್ಲ ಎಣ್ಣೆ ಆಗೋ ಥರ ಮಾಡೋದಲ್ಲ. ಆದ್ರೆ ಎಣ್ಣೆಯನ್ನ ತಲೆ ಮೇಲೆ ಹಾಕಬೇಕಾದ್ರೆ ಯಾವ್ದ್ರಿಂದ ಹಾಕ್ಬೇಕು ಅಂದ್ರೆ, ಬಂಗಾರದ ಉಂಗುರ ಇದ್ರೆ ಆ ಉಂಗುರದಲ್ಲಿ ಅದ್ದಿ ಕೆಲವರು ಎಣ್ಣೆ ಶಾಸ್ತ್ರವನ್ನು ಮಾಡ್ತಾರೆ. ಕೆಲವರು ಗರಕೆ ಹುಲ್ಲಿರುತ್ತಲ್ಲ, ಗರಕೆ ಹುಲ್ಲನ್ನು ತಗೊಂಡು ಎಣ್ಣೆಯ ಲೇಪನವನ್ನ ತಲೆ ಮೇಲೆ ಮಾಡ್ತಾರೆ. ಹೀಗೆ ಒಂದೊಂದೊಂದು ಕ್ರಮ ಇದೆ ಇದರಲ್ಲಿ. ಅಂತೂ ಕೈಯಿಂದ ಮಾಡೋದಕ್ಕಿಂತ ಒಂದು ಬಂಗಾರದ ಉಂಗುರ ಅಥವಾ ಗರಕೆ, ಇದರಲ್ಲಿ ಎಣ್ಣೆಯನ್ನ ಹಚ್ಚಿ ಮಾಡೋದು ಬಹಳ ಉಚಿತ. ಮತ್ತೆ ಇದನ್ನೆಲ್ಲ ಯಾವಾಗ ಮಾಡಬೇಕು ಅಂದ್ರೆ ಚಂದ್ರೋದಯ ಕಾಲದಲ್ಲಿ ಮಾಡಬೇಕು ಅಂತಿದೆ. ಸ್ವಲ್ಪ ಭ್ರಮೆ ಆಗ್ಬೋದು, ಪಂಚಾಂಗದಲ್ಲೆಲ್ಲ ನೋಡಿರ್ತೀವಿ ಚಂದ್ರೋದಯ ಕಾಲದಲ್ಲಿ Enne Shastra ಅಂತ. ಯಾವ ಚಂದ್ರೋದಯ ಕಾಲ, ರಾತ್ರಿ ಮಾಡ್ಬೇಕಾ ಅಂತ ಅನಿಸ್ಬೋದು. ಅದು ರಾತ್ರಿ ಅಲ್ಲ. ಈ ಪಂಚಾಂಗದಲ್ಲಿ ಕೊಡೋ ಚಂದ್ರೋದಯ ಕಾಲ ಅಂದ್ರೆ Naraka Chaturdashi ದಿವಸ ಸೂರ್ಯೋದಯ ಏನಾಗುತ್ತಲ್ಲ ಅದರ ಮುಂಚಿನ ಎರಡು ಗಳಿಗೆ ಮೂರು ಗಳಿಗೆ ಮುಂಚಿನ ಕಾಲ, ಆ ಕಾಲ ಚಂದ್ರೋದಯ ಕಾಲ ಅಂತ ಭಾವಿಸಿರೋದು. ಹಾಗಾಗಿ ಆ ಕಾಲದಲ್ಲಿ ಹಚ್ಕೊಳ್ಬೇಕು ಅಂತ ಅರ್ಥ. ಇನ್ನು ಈ ಯಾವಾಗ ಎಣ್ಣೆ ಶಾಸ್ತ್ರವನ್ನು ಮಾಡ್ತಾರೆ ಆಗ ಒಂದು ಶ್ಲೋಕವನ್ನ ಹೇಳ್ಕೊಳ್ಬೇಕು. ಆ ಶ್ಲೋಕವನ್ನ ಹೇಳಿ ಇಂತಿಂಥವ್ರನ್ನ ಸ್ಮರಣೆ ಮಾಡಿಕೊಂಡು ಎಣ್ಣೆಯನ್ನ ಹಚ್ಚಿದ್ರೆ ದೀರ್ಘವಾದ ಆಯುಷ್ಯ, ಅನೇಕ ಸೌಭಾಗ್ಯಗಳ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಆ ಶ್ಲೋಕ ಯಾವುದು? ಹಚ್ಚೋ ಅಂತ ಹೆಂಗಸರೆಲ್ಲ ಹೇಳ್ತಾ ಇರ್ತಾರೆ, ಕೂತವರು ಹೇಳ್ಕೊಳ್ಬೇಕು, ಬರೀ ಕೇಳೋದಲ್ಲ. ಅವತ್ತೊಂದ್ ದಿವಸನಾದ್ರೂ ಹೇಳ್ಕೊಂಡು ಹಚ್ಕೊಂಡ್ರೆ ಬಹಳ ವಿಶೇಷ. ಅದ್ ಯಾವ ಶ್ಲೋಕ? ಎರಡು ಶ್ಲೋಕ ಇದೆ. ಒಂದ್ ಶ್ಲೋಕದಲ್ಲಿ ಏಳು ಚಿರಂಜೀವಿಗಳು ಸಿಗ್ತಾರೆ, ಇನ್ನೊಂದು ಶ್ಲೋಕದಲ್ಲಿ ಎಂಟು ಚಿರಂಜೀವಿಗಳು ಸಿಗ್ತಾರೆ. ಹಾಗಾದ್ರೆ ನಮ್ಗೆ ಏಳು ಜನ ಬೇಕು, ಎಂಟು ಜನ ಬೇಕು? ನಮ್ಗೆ ಎಂಟು ಜನರ ಸ್ಮರಣೆ ಆಗ್ಬೇಕು, ಅದರಿಂದ ನಮಗೆ ಇನ್ನೂ ದೀರ್ಘ ಆಯುಷ್ಯ ಸಿಗ್ಬೇಕು. ಹಾಗಾದ್ರೆ ಮೊದಲನೇ ಶ್ಲೋಕ ಯಾವುದು ಅಂದ್ರೆ, ಅಶ್ವತ್ಥಾಮ ಬಲಿರ್ವ್ಯಾಸಃ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ ಅಂತ ಈ ಶ್ಲೋಕವನ್ನ ಹಲವರು ಬಾಯ್ಪಾಠ ಮಾಡ್ಕೊಂಡಿರ್ತಾರೆ. ಅದು ಇನ್ನೊಂದು ಶ್ಲೋಕ ಇದೆ, ಇದು ಬರೀ ಏಳು ಚಿರಂಜೀವಿಗಳನ್ನು ಹೇಳೋದಷ್ಟೇ. ಇನ್ನೊಂದು ಶ್ಲೋಕ, ವ್ಯಾಸಃ ಪರಶುರಾಮಶ್ಚ ಹನುಮಾನ್ ದ್ರೋಣಜಃ ಕೃಪಃ ಮಾರ್ಕಂಡೇಯೋ ಬಲೀಂದ್ರಶ್ಚ ಅಷ್ಟಮಸ್ತು ವಿಭೀಷಣ ಅಂತ ಈ ಶ್ಲೋಕವನ್ನು ಅವಶ್ಯವಾಗಿ ಹೇಳ್ಕೊಡಿ. ಯಾಕೆಂದ್ರೆ ಆ ಶ್ಲೋಕದಲ್ಲಿ ಮಾರ್ಕಂಡೇಯರನ್ನ ಬಿಟ್ಬಿಟ್ಟಿದ್ದಾರೆ. ಹಾಗಾಗಿ ಮಾರ್ಕಂಡೇಯರ ಸ್ಮರಣೆಯೊಂದಿಗೆ ಇಷ್ಟು ಜನರನ್ನ ನೆನಪಿಸ್ಕೊಂಡು ಆ ಎಣ್ಣೆ ಶಾಸ್ತ್ರವನ್ನು ಮಾಡಿಕೊಂಡ್ರೆ ಖಂಡಿತ ದೀರ್ಘಾಯುಷ್ಯ ಲಭ್ಯ. ಇನ್ನು ಮತ್ತೊಂದು ಮಾತು, Enne Shastra ಮಾಡೋದಕ್ಕಿಂತ ಮುಂಚೆನೇ ಆ ಮಾಡೋರು ನಮಸ್ಕಾರ ಮಾಡಿಬಿಡಿ. ಇಲ್ಲ ಸ್ನಾನ ಆದ್ಮೇಲೆ ಮುಗಿಸ್ಕೊಂಡು ಬಂದು ನಮಸ್ಕಾರ ಮಾಡಿ, ಎಣ್ಣೆ ಹಚ್ಕೊಂಡಾದ್ಮೇಲೆ ಯಾರಿಗೂ ನಮಸ್ಕಾರ ಮಾಡಬಾರ್ದು. ಇನ್ನು ಆರತಿಯನ್ನ ಮಾಡ್ತಾರೆ. ಸಾಮಾನ್ಯವಾಗಿ ಆರತಿಯನ್ನ ಮಾಡಬೇಕಾದ್ರೆ ಅವರೆಲ್ಲ ಕುಂಕುಮದ ನೀರೇನಿದೆ ಆ ನೀರನ್ನ ಹಾಕ್ಕೊಂಡು ಆರತಿಯನ್ನ ಮಾಡ್ತಾರೆ ಕೂತಿರೋರಿಗೆ. ಈ ಆರತಿಯನ್ನ ಎರಡು ಸೊಡ್ಲು ಇವುಗಳಲ್ಲಿ ಇಟ್ಟಿರುವಂಥ ಎರಡು ಬತ್ತಿಗಳು, ಅದರಿಂದ ಉರಿತಾ ಇರುವಂಥ ಅಗ್ನಿ, ಅದರಿಂದಾಗಿ ಆರತಿಯನ್ನ ಮಾಡೋದು. ಈ ಆರತಿಯನ್ನ ಮಾಡೋ ಉದ್ದೇಶ ಏನು ಅಂದ್ರೆ ದೃಷ್ಟಿ ಆಗದೆ ಇರಲಿ ಅನ್ನೋದು ಬಹಳ ಮುಖ್ಯ ಉದ್ದೇಶ. ಅದಕ್ಕೋಸ್ಕರ ಮುಂದೆ ಕೂತಿರೋರ ಒಳಗಡೆ ಇರುವಂತಹ ದೇವರಿಗೆ ಆರತಿ ಸಮರ್ಪಣೆ ಅಂತ. ಯಾಕೆಂದ್ರೆ Enne Shastra ಅಂದ್ರೆ ಲಕ್ಷ್ಮೀದೇವಿ ಭಗವಂತನಿಗೆ ಎಣ್ಣೆಯನ್ನ ಅರ್ಪಣೆ ಮಾಡ್ತಾ ಇದ್ದಾಳೆ ಅಂತ. ಅದಕ್ಕೆ ಗರಕೆಯನ್ನು ತಗೊಳ್ತಾರೆ. ಗರಕೆ ಅದು ಲಕ್ಷ್ಮಿಯ ವಿಶೇಷ ಸನ್ನಿಧಾನ. ಅದನ್ನು ತಗೊಂಡು ನಮ್ಮ ತಲೆ ಮೇಲೆ ಹಚ್ತಾರೆ ಅಂದ್ರೆ ನಮ್ಮ ತಲೆ ಮೇಲೆ ಭಗವಂತನ ಸನ್ನಿಧಾನ, ವಾಸುದೇವ ರೂಪಿ ಪರಮಾತ್ಮ, ಒಳಗಡೆ ದೇವರ ಸನ್ನಿಧಾನ, ಆ ಭಗವಂತನಿಗೆ ಅದು ಸಮರ್ಪಣೆ ಅನ್ನುವ ಭಾವನೆಯಲ್ಲಿ ಅವ್ರು ಹಚ್ತಾ ಇರ್ತಾರೆ. ಈ ರೀತಿಯಲ್ಲಿ ಆ ದೇವರಿಗೆ ಒಂದು ಆರತಿ ಅಂತ ವಿಶೇಷವಾಗಿ ಚಿಂತನೆ ಮಾಡೋದು. ಇದು ಮತ್ತೊಂದು ಮುಖ್ಯವಾದ ವಿಚಾರ. Enne Shastra ಅಂತ ನಾವು ಆಗ್ಲಿಂದ ಶಬ್ದ ಕೇಳ್ತಾ ಇದೀವಿ, ಆದ್ರೆ ಯಾವ ಎಣ್ಣೆಯನ್ನು ಬಳಸಬೇಕು ಅಂತ. ತೆಂಗಿನಕಾಯಿ ಎಣ್ಣೆನ, ಯಾವ ಎಣ್ಣೆ ಅಂದ್ರೆ ಎಳ್ಳೆಣ್ಣೆಯನ್ನ ಬಳಸ್ಬೇಕು ವಿಶೇಷವಾಗಿ. ಆ ಎಳ್ಳೆಣ್ಣೆಯಿಂದ ಮಾಡಿದ್ರೆ ಬಹಳ ಶ್ರೇಷ್ಠ. ಅದರಿಂದ ಅದನ್ನೇ ಉಪಯೋಗಿಸಿ ಆಗ ಪೂರ್ಣ ಅನುಗ್ರಹ ಆಗುತ್ತೆ. ಆದ್ರಿಂದ ಹೀಗೆ ಈ ಆರತಿ ಶಾಸ್ತ್ರ ಮತ್ತೆ ಅಭ್ಯಂಗ ಶಾಸ್ತ್ರ ಇದೆಲ್ಲ ಇನ್ನು ವಿಶೇಷವಾಗಿ ಏನಂದ್ರೆ, ಆಗ್ತಾನೆ ಮದುವೆ ಆಗಿರ್ತಾರಲ್ಲ, ಮದುವೆಯಾದ ಮಗಳು ಮತ್ತೆ ಅಳಿಯ ಇಬ್ರು ಕೂಡ ಕರೀತಾರೆ, ಮಾವನ ಮನೆಗೆ ಹೋಗ್ತಾರೆ. ಹೋಗಿ ಅವಳು ಅಂದ್ರೆ ತವ್ರ ಮನೆಗೆ ಹೋಗ್ತಾರೆ ಅಂತ. ತವ್ರ ಮನೆಗೆ ಹೋದಾಗ ಅಲ್ಲಿ ಇಬ್ಬರನ್ನು ಕೂಡಿಸಿ, ದಂಪತಿಗಳನ್ನು ಕೂಡಿಸಿ ಅವರಿಗೆ ಎಣ್ಣೆ ಶಾಸ್ತ್ರವನ್ನ ಮಾಡುವಂಥ ಕ್ರಮ. ಅಲ್ಲಿ ಗಂಗಾ ಸ್ನಾನವನ್ನ ಮಾಡಿಸುವಂಥ ಒಂದು ಪುಣ್ಯ ಅವರಿಗೆ ಅವತ್ತು ಸಿಕ್ತು ಅಂತ. ಯಾಕೆಂದ್ರೆ ಗಂಗಾ ಪೂಜೆಯನ್ನು ಮನೇಲಿ ಮಾಡಿರ್ತಾರೆ, ಅಳಿಯನಿಗೆ ಗಂಗಾ ಸ್ನಾನ ಮಾಡಿಸುವಂಥ ಫಲ ಸಿಗ್ಬೇಕಾಗಿದೆ. ಯಾಕೆಂದ್ರೆ ಹಿಂದೆ ಮದುವೆ ಟೈಮ್ನಲ್ಲಿ ಕಾಶಿಗೆ ಹೋಗ್ಬೇಕು ಅಂತ ಅವನು ಹೊರಟಿರ್ತಾನೆ, ಇವ್ರು ತಡೆದು ಬಿಟ್ಟಿರ್ತಾರೆ. ಆ ಪಾಪ ಬಂದಿರುತ್ತಲ್ಲ, ತೀರ್ಥಯಾತ್ರೆಗೆ ಹೊರಟವನು ತಡೀಬಾರ್ದು. ಆದ್ರೆ ಆ ತಡೆದ ಪಾಪ ಪರಿಹಾರಕ್ಕೋಸ್ಕರ ಈಗ ಮೊದಲನೇ ವರ್ಷ ಕರೆದು ಅವಶ್ಯವಾಗಿ ಮಾಡಲೇಬೇಕು. ಅದು ಮಾಡಿದ್ರೆ ಮಾತ್ರ ಪಾಪ ಪರಿಹಾರ. ಆ ನಿಟ್ಟಿನಲ್ಲಿ ತಪ್ಪದೆ ಎಲ್ಲರೂ ಅವಶ್ಯವಾಗಿ ಅನುಷ್ಠಾನ ಮಾಡಿ. ಹೀಗೆ ಕೇವಲ Naraka Chaturdashi ದಿವಸ ಮಾತ್ರ ಅಭ್ಯಂಗ ಸ್ನಾನ ಅಂತಲ್ಲ, ಬಲಿಪಾಡ್ಯಮಿ ದಿವಸ ಇನ್ನೂ ಜಾಸ್ತಿ ಮಹತ್ವ, ಅವತ್ತು ಮಾಡಲೇಬೇಕು ಅಭ್ಯಂಗ ಸ್ನಾನ. ಏನಾರು ಮಾಡದೇ ಇದ್ರೆ ಸೀದಾ ನರಕಕ್ಕೆ ಪ್ರವೇಶ ಅಂತ, ಅಂದ್ರೆ ಅಷ್ಟು ಪಾಪವನ್ನ ಹೇಳಿದ್ದಾರೆ. ಹಾಗಾಗಿ ಬಲಿಪಾಡ್ಯಮಿ ದಿವಸ ಹಾಗೆ Naraka Chaturdashi ದಿವಸ ತಪ್ಪದೆ ಅಭ್ಯಂಗ ಸ್ನಾನವನ್ನ ಎಲ್ಲರೂ ಮಾಡಿ ಆ ಭಗವಂತನ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಅಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಹರಿವಾಯು ಗುರುಗಳ ಅನುಗ್ರಹವನ್ನ ಬಯಸ್ತಾ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.